ಲೇ ಹೋಗೋದೇನು ಓಡೋಗೋಸಿಯ ಹೊಟ್ಟೆ ಸಿತ್ತ ಕೂತದೆ.
ಅಯ್ಯೋ ಮರೆಯ ಹೋಗು, ನಿಂದೊಳೆ ಸರಿ ಕತೆ. ಇದೇನಿದು, ನೀನು ಊಟ ಮಾಡಬೇಡಿ ಅಂತ ಯಾರು ಹಿಡ್ಕೊಂಡ್ ಕೂತಿದ್ದಾರು? ಬೆಳಿಗ್ಗೆ ಬಾತ್ ಮಾಡೋರು ತಿಂದನೆ ಬಿಟ್ಟು ಹಿಂಗ ಆಡ್ತಾ ಕುಂತಿದ್ದೀರಿ ಅಲ್ಲ.
ಓ ಸರಿ ಬಿಡು, ಒಂಬತ್ತು ಗಂಟೆಗೆ ಮಟನ್ ತಂದು ಕೊಟ್ಟಿವ್ನಿ, ಮಾಡ್ಬೇಕು ತಾನೆ.
ಅಲ್ಲಕಲ್ಲ, ಇವತ್ತು ಮಂಗಳವಾರ ವಾರ ತಾನೆ, ತಾರ್ಸಿ ಗುಡ್ಸಿ ಮನೇಲಿ ಏನು ಮಾಡೋದ್ ಬೇಡವಾ? ನಿನಗೆ ಓದ್ಲಂತಾನೆ ಬಾಡ್ವ ಬಾಡ್ನೆಸ್ರು ಮಾಡ್ಕೊಂಡು ಕೂತ್ಕೊಂಡಾರ.
ಸುಮ್ಮನೆ ಕೂತ್ಕೊಬಿಡು ನೀನು. ಅಲ್ಲ ಒಂಬತ್ತು ಗಂಟೆಗೆ ತಂದು ಕೊಟ್ಟಿನಿ, ಇನ್ನು ಮಾಡ್ದಂಗೆ ಮುಡಿಕೊಂಡು ಕೂತವ್ರೆ, ಆಮೇಲೆ ತಾರ್ಸ್ಕೊಂಡು ಕುಡ್ಸ್ಕೊಂಡು ಮಾಡ್ಬೋದಾಗಿತ್ತಪ್ಪ.
ಆತ್ರ ಬಂದದಲ್ಲ ನಿನಗೆ ಬಿರ್ನು ಬಾಡ್ ಬೇಯಿಸ್ ಹಾಕ್ಬಿಡ್ಬೇಕಾಗಿತ್ತು. ವಾರ ಒಪ್ಪತ್ತು ಯಾವ್ದು ಮಾಡೋದ್ ಬೇಡ ಅಲ್ವಾ? ಹಾಂ, ಬಾಡ್ ಬೇಯಿಸ್ ಹಾಕ್ಬಿಟ್ಟಿದ್ರೆ ನಿನಗೆ ತಿನ್ಕೊಂಡಿದ್ ಬಿಡುವೆ. ಸುಮ್ಮನೆ ಕುತ್ಕೊ ಬಾಯಿ ಮುಚ್ಕೊಂಡು. ಅದೇನು ಬುದ್ಧಿ ಕಲ್ತಿದ್ಯೋ ಏನೋ ಕಾಣಕತೆ. ವಾರ ಒಪ್ಪತ್ತು ಏನು ಮಾಡೋದ್ ಬೇಡ ಅಲ್ವಾ? ಮಾಡ್ತಾರೆ ಸುಮ್ಮನಿರ್ಲ ಮಗ.
ಇದೊಳ್ಳೆ ಸರಿ ಆಯ್ತು. ಅಲಕಂದೊಡವ ನೀನೇ ಹೇಳು, ಒಂಬತ್ತು ಗಂಟೆಗೆ ತಂದು ಕೊಟ್ಟಿರೋದಕ್ಕಂದೊಡವ ಇವಾಗ ಮಾಡಕ್ಕಾಕಿಲ್ಲ ಅಷ್ಟು ಅಡುಗೆ. ನಮ್ಮ ಮನೇಲಿ ಅದಕ್ಕೆ ನನಗೆ ಬೇಜಾರು, ನನಗೆ ಸುಮ್ಮನೆ ಓಟ್ಗೆ ಹೋಗಿ ತಿನ್ಬೇಕಾಗಿತ್ತು ನಾನು. ಏನೇ ಎಲ್ಲ ಊಟ ಮಾಡ್ಲಿಕ್ಕನೋ ನೋಡು ಅನ್ಕೊಂಡು ನಾನು ತಂದು ಕೊಟ್ರೆ ಹಿಂಗೆ ಮಾಡಕ್ಕೆ.
ಅಯ್ಯೋ ಮಾಡ್ತಾರೆ ಸುಮ್ಕ್ರಪ್ಪ, ಆದದೇನೋ ಆಗಿದ್ದದೇನೋ ಹೋಗ್ರವ ನೋಡಿ. ಕೆಂಪಿ ಹೋಗಿ ನೋಡೋಗು, ಈಗ ಕೊಡೋಗತ್ತಾಗೆ.
ಆಗದೆ ಇಷ್ಟು ತೋಡ್ತಾವ್ರೆ, ಹಿಂಗ ಆಡ್ತಾ ಕೂತಾರಲ್ಲ ಇವ್ರು, ಬರ ಅಂತಾರ ಅಷ್ಟೇ.
ಏನು ಬರ ಅಂದರು? ಓ ತಂದು ಕೊಟ್ಟಿಲ್ವಾ, ಮಾಡಕ್ಕೂ ಕಷ್ಟ ನಿಮಗೆ. ಅದಕ್ಕೆ ಮಾ ತಂದೆ ಕೊಡೋದು ಬೇಡ, ಬುಟ ಕೊಡ್ಬೇಕತ್ತಾಗೆ.
ಅಷ್ಟ್ ಮಾಡ್ ಪುಣ್ಯ ಕಟ್ಕಪ್ಪ, ನೀನ್ ಮಾಡಕಂಟು ಸುಮ್ನಿರಕ್ಕೆ ಜೀವ ತೆಗಿತೀಯೇ. ಅಷ್ಟ್ ಮಾಡು ಮತ್ತೆ. ಒಳ್ಳೆ ನಿಮ್ದೊಳೆ ಸರಿ ಕಣ. ಅಲ್ಲ ಆಡೋದ್ ನೋಡಿ ಹೆಂಗ ಆಡ್ತೀರಿ ಅಂತ.
ಏನಾಡರು
ಕೆಂಪಿ ಅದೇನು ನೋಡವ ನೋಡೋಗತ್ತಾಗೆ.
ಆಗದಕ್ಕ ಸುಮ್ಕಿರಿ, ಅದೆಷ್ಟೊತ್ತು ಅದೇನಂಗೆ ಒಳ್ಳೆ ಮಾತಾಡಿದ್ನೆ ಮಾತಾಡ್ತೀರಲ್ಲ.
ಸುಮ್ಮನಿರ್ಲ ಮಗ, ಅದು ಎಷ್ಟೊತ್ತು ಇದೊಳೆ ಸರಿ ಬಿಡು ನಿಂದು.
ಕೂತ್ಕ ಆಗದೆ ಕಣತೆ, ಏನೂ ಇಲ್ಲ ಆಗಿರೋದಕ್ಕೆ ಹಿಂಗ ಆಡ್ತಾ ಕುಂತವ್ರೆ. ಹ್ಮ್ ಊಟ್ಕ ತಡ್ರಿ ಸಾರ.
ಅಲ್ಲಕಲ್ಲ, ಯಾರು ನಗ್ಯಕ್ಕಿಲ್ವಾ? ಬಾಣೆ ಹೆಸ್ರಿಗೆ ಹೊಡ್ದಾಟಕ್ ನಿಂತ್ಕತಿಯಲ್ಲ, ಮಾಡಿದ್ರೆ ಕರ್ದ್ಬಿಟ್ಟು ಇಕ್ಕಕ್ಕಿಲ್ವಾ? ಏನು ಅವರೇ ಉಣ್ಕೊಂಡಾರ ಮನೆಯವ್ರ ಹೆಂಗ್ಸ್ರುಗಳು? ಮಾಡಗಂಟ ಸುಮ್ಮನೆ ಇರಬೇಕು ತಾಳ್ಮೆ ತಕೊಂಡು. ಇದೇನು ಹಿಂಗೆ ಅಡಿಗೆ ನೀನು?
ಸುಮ್ಮನಿರ ಬಾಬಾ, ಸುಮ್ಮನೆ ಉಂಕತೆ. ಅಲ್ಲ ಹೇಳ್ತೀಯಲ್ಲ ನೀನು, ನನಗೆ ಎಷ್ಟು ಬೇಜಾರಾಕಿಲ್ಲ. ತಂದು ಕೊಟ್ಟು ಒಂಬತ್ತು ಗಂಟೆಗೆ ಹೊಟ್ಟೆ ಸುಸ್ತಾಯ್ತಾ ಕುಂತದೆ, ಓದ್ಲತೆ ಮಾಡ್ಬೇಕು ತಾನೆ.
ಅಯ್ಯೋ ಬಾಡ್ಗಳಕನ ಹೋಗು.
ನನಗೆ ಕ್ವಾಪತ್ ಬಿಡ್ತದೆ ನನಗೆ.
ಹಂಗೆಲ್ಲ ಹಾಡ್ಬಾರ್ದು ಕಲ ಮಗ, ಹಂಗ ಅದೃಸ್ತಲ್ಲ ನೀನು. ಅವು ನಿನ್ನ ಎರ್ತಿ ಬೇಜಾರು ಮಾಡ್ಕೊಳಕ್ಕಿಲ್ವಾ?
ಗೊತ್ತು ತಾನೇ, ಬಾಣೆ ದಿವಸ ನಾನು ನಾಷ್ಟ ಪಾಷ್ಟ ಮಾಡೋಕ್ಕಿಲ್ಲ, ಅಡುಗೆ ಓದ್ಲಂತೆ ಮಾಡಬೇಕು ಅಂತ. ಒಂಬತ್ತು ಗಂಟೆಗೆ ತಂದು ಕೊಟ್ಟಿನಿ, ಮಾಡ್ದಾನೆ ಯಾವ ಥರ ಆಡ್ತಾಳೆ, ಮಾಡಿಸ್ಬೇಕು ಹೇಳ್ಬಿಟ್ಟು.
ವಾರ ಒಪ್ಪತ್ತು ಮಾಡ್ತಿರ್ಕತೆ ಬಾಯಿ ಮುಚ್ಚಲ ನೀನು ಆಡುವೆ ನೀನು. ಅಲ್ಲಿ ವಾರ ಗಿರ ಮಾಡಿ ದೇವ್ರ ದೀಪ ಕಸ್ತಾನೆ ಬಿಟ್ಟು ಬಾಡ್ ಬೇಸ್ಕೊಂಡು ತಿನ್ಕೊಂಡು ಕೂತ್ಕೋತಾರೆ ಕತೆ.
ಅದಕ್ಕೆ ಕಂದೊಡ ನಾನು ತಂದು ಕೊಡೋಕಿಲ್ಲ ನಾನು, ನನಗೆ ಹುಚ್ಚು ಬಂದ್ಬಿಡ್ತದೆ ನನಗೆ. ಅಯ್ಯಪ್ಪ ಸುಮ್ಮನೆ ತೋಟದ ಮನೆ ಮಾಡ್ಕೊಂಡು ನಾನು ಒಬ್ಬನೇ ತಿನ್ಕೋಬೇಕು ಅಂತಾಗೆ.
ವಾಶ್ ಮಾಡು ಮತ್ತೆ ಒಳ್ಳೆ ಕೆಲ್ಸವೇ ಲ. ಇವನ್ಗೆ ತಿಮ್ಮನ್ಗೆ ಹೇಳಿದ ಬ್ಯಾಡ್ತೇವ್ನಿ ಅಂತ.
ಹ್ಞೂ ಹೇಳಿದೆ, ಮಟನ್ ತಗೋ ಬತ್ತೆ ಅಂದಲ್ಲ, ಅಲ್ಲಿ ಮಟನ್ ಅಂಗಡಿ ತಗ ಕುಂತಿದ್ದ, ಕತ್ರ ಸುಸ್ಕೊಂಡ್ ಬರ್ತಾಯಿದೆ ನೋಡ್ದ. ಏನಣ್ಣ ಅಂದ, ಅದಕ್ಕೆ ಹಂಗಂದೆ, ಇದು ಮಟನ್ ಸಾರು ಕಲ ಮಗ ಬಾಲ ಅಂತಂದೀವ್ನಿ, ಬಂದರೆ ಒಂಚೂರಿ ಕೊಟ್ಬಿಡಿ.
ಅಯ್ಯೋ ಲ, ಅವ್ರ ಬುದ್ಧಿ ಗೊತ್ತಿಲ್ವಾ? ಏನೋ ಬಾಡ್ನೆಸ್ರು ಮಾಡ್ರೆ ಮನೆ ಜನ ಎಲ್ಲ ಬರ್ತಾರೆ, ಅದನ್ನ ಬೇರೆ ಹೇಳಕ್ ಹೋಗಿದ್ನಂತೆ. ನಿಂಗೆ ಬುದ್ಧಿ ಇಲ್ಲ ಕಲ.
ಅಯ್ಯೋ ಉಂಡ್ರು ಉಂಡ್ಲಿ ಸುಮ್ಕಿರವ ಪಾಪ, ಯಾರು ಉಂಡ್ರು ಅಷ್ಟೇ ತಾನೇ. ಎರಡು ಕೆ ಜಿ ತಂದಿನಿ ಕತೆ.
ಎರಡು ಕೆ ಜಿ ಅಂತೀಯ, ಎರಡು ಕೆ ಜಿ ಇಕ್ಕರ್ ಗೊತ್ತಾಯ್ತದೆ ಎಷ್ಟು ಬಂದದು ಮಟನು, ಎಷ್ಟಲ ಬಂದದು? ಒಂದೊಂದು ಇಡೀ ಬರ್ತದ ಒಂದು ಕೆ ಜಿಗೆ. ಅಲ್ಲಿ ಬೇರೆ ಏನು ಮನೇಲಿ ಜನವೇ ಇಲ್ಲ ಉಣ್ಣೋರು, ತಂದಿರೋದು ಎರಡು ಕೆ ಜಿಗೆ. ಅವ್ರನ್ನ ಬೇರೆ ಹೇಳ್ಬಿಟ್ಟು ಬಂದಿದ್ಯಲ್ಲ, ಬತ್ತೀನಿ ಅಂತ ಅಂದವನೆ ಕಲ.
ಏ ಬಂದ್ರೆ ಹಾಕೊಡು ಒಂದು ಎರಡು ಚೂರ, ಒಂದು ಎರಡು ಚೂರ ಹಾಕ್ಬಿಟ್ಟು ಒಂದು ಚೂರ ಸಾರು ಬಿಟ್ಟು ಕೊಡೋದಪ್ಪ.
ಮಗ ಏನು ಉಣ್ಬಾರ್ದು ಅನ್ಕತ್ತಿತ್ತಿಲ್ಲ, ಸುಮ್ಮನೆ ಪಾಪ ತಗೆ.
ಓಹೋ ಏನು ಲತ್ತಿಮಣ, ಏನು ಪೈಲ್ವಾನ್ ನಂಗೆ ಬಂದಿದೆಯಲ್ಲ, ಹಂಗೆ ಹಿಂಗೆ ಇಕ್ಕ ಬರ್ಬೇಕು ತಾನೇ.
ಅಯ್ಯೋ ಸುಮ್ಕಿರ್ ಸುಬ್ಬಪ್ಪ, ನಾನ್ ಬೇರೆ ಹೊಲ್ತಕ್ ಹೋಗಿದ್ನಾ, ಏನು ಬಾಂಡೆಸರು ಕಾಲ್ಗೆಲಿ ಅದದ ಅನ್ಕೊಂಡು ಹಂಗೆ ಓಡ್ಬೋದೆ.
ಸರಿ ಅದು ಅನ್ಕ ತಾಕ್ ನೀನುವೆ.
ಓಹೋ, ಅದಕ್ಕೆ ಹಂಗಿನ ಕಲ್ದಂಗೆ ಬಲಿನಲ್ಲೇ ಓಡ್ ಬಂದ್ಬಿಟ್ಟ.
ಸುಬ್ಬಪ್ಪ, ನಿಂಗಮ್ಮನ ಸ್ಯಾತೊಟ್ಟಿಗಿಡು.
ಹಾಕ್ಲಾ?
ಮತ್ತೆ ನುಗ್ಗೆಕಾಯಿ ಕೂತ್ಕೊಂಡಿರೋದಕ್ಕೆ ಬಾಯಿಗೆ ಬಂದಂಗ ಮಾತಾಡ್ತದೆ.
ಇಲ್ಲ ನನ್ನ ಹಾಟ್ ಕಡದ ಮಗನೇ ನೋಡ್ಲ, ನೋಡಿ ಹಂಗಂತ ನನ್ನ ಮುಂದ್ಗಡೆ.
ನಮ್ ಸುಬ್ಬಪ್ಪ ಹೇಳಬೇಕನಮ್ಮ, ಏನ್ ಬೇಕಾದ್ರೂ ಕುಯ್ಕೋಬೋದು ನನ್ನ ನನ್ಗೆ ಅಂತ.
ಹ್ಞೂ ಹೇಳೋನೆ, ಅವ್ರ ಅಪ್ಪ ಸಂಪಾದನೆ ಮಾಡಿ ಮಡ್ಗೋನಲ್ಲ ಅದಕ್ಕೆ.
ಅವ ಅದೇ ಕವ ಬೈಯಕ್ಕೆ ಹೋಗಿದೆ.
ಬೋಯ್ದನೆ ಬೋಯ್ದನೆ ಪೂಜೆ ಮಾಡ್ಬೇಕಲ್ಲ ಇವನು. ಹೇಳ್ದಂಗೆ ಕೇಳ್ದಂಗೆ ಕುಯ್ಕೊಳಕ್ಕೆ ಕೇಳಿದ್ರ ಅಷ್ಟು ಸದ್ರಾಗ ಹೋಗಿದ್ದದ. ಹೇಳ್ದಂಗೆ ಕೇಳ್ಕೊಂಡು ಹೇಳ್ದಂಗೆ ಕೇಳ್ದಂಗೆ ಕುಯ್ಕೊಳ್ಳಷ್ಟು ಏನಿದ್ರು ಹೇಳ್ಬಿಟ್ಟು ಕೇಳ್ಬಿಟ್ಟು ಕುಯ್ಕೋಬೇಕು ಅವನು, ಜ್ಞಾನ ಇಲ್ವಾ ಅವನಿಗೆ?
ಓ ಬಿಡು ಅತ್ತಾಗೆ ಪಾಪ, ಏನೋ ನಮ್ಮ ತಮ್ಮದ ಕುಯ್ಕೊಂಡ ಎಲ್ಲರ ಮನೆ ತಕ ಹೋಯ್ತಿದ್ನಾ. ನೀನು ಸರಿ ಬಿಡು. ಅದೇನು
ಓ ಹೇಳ್ದಂಗೆ ಕೇಳ್ದಂಗೆ ಕುಯ್ಕೊಬಿಡ್ತಾನಪ್ಪ, ಇನ್ನೊಂದು ದಿವಸ ಇನ್ನೊಂದು ಮುಟ್ತಾನೆ.
ಏನು ಅನ್ಬೇಡ ಕಣವ, ಆಯಿತು ಇನ್ನೊಂದು ದಿವಸ ಏನು ಅನ್ಬೇಡ, ಸರಿಲ್ಲ? ಏನು ಅನ್ನಕ್ಕಿಲ್ಲ ಬಿಡ್ಲ.
ನನ್ಗೆ ಬಾಳ ಬೇಜಾರಾಗೋಯ್ತು ಕಣ್ ಸುಬ್ಬಪ್ಪ. ಹಿಂಗೆಲ್ಲ ಅಂದಾಗ ಬೇಜಾರಾಯ್ತಿಲ್ವಾ?
ಆಯಿತು ಸುಮ್ಕಿಲ್ಲ ಮಗ, ಆಯಿತು ಸುಮ್ಕಿರು. ದೊಡವ ಅವ್ವ ಹೋಗಿ ಊಟ ಮಾಡೋಗಿ.
ಊಟ ಮಾಡಪ್ಪ ನೀನು, ಮಾಡು ನೀನು ಮೊದಲು, ನಾವು ಮಾಡ್ತೀವಂತೆ.
ಏ ಮಾಡೋಗಿ ನಿಮ್ದು ಒಂದ್ಸತಿಯಾ.
ಮಾಡ್ಲಾ ಮಾಡ್ಲಾ. ತಿಮ್ಮಪ್ಪ ಊಟ ಮಾಡು, ಹಚ್ಕೊಬೇಡ.
ಏ ಹ್ಞೂ, ಹೊಟ್ಟೆ ಗಿಟ್ಟೆ ನಾಚ್ಕೊಳಕ್ ಇಚ್ಕೊಳಂತಂತದ್ದು ಏನಿಲ್ಲ ಕಣಪ್ಪ.
ದೊಡವ ಅವ್ವ ಊಟ ಮಾಡ್ರವ.
ಮಾಡ್ರಪ್ಪ, ಮಾಡಿ ಮಾಡಿ.
ಪೇ ಹಾಕೊಡು ಸು ತಿಮ್ಮಣ್ಣಂಗೆ ಇನ್ನೊಂದೆರಡು ಪೀಸ.
ಹಾಕಿಸ್ಕತೀನಿ ಹಾಕಿಸ್ಕತೀನಿ ಸುಮ್ಕಿರಣ. ಏನ್ ನಮ್ಮನೆಲ್ಲ ಊಟ ಮಾಡಕ್ ನಾಚ್ಕೊಂಡವ?
ಊಟ ಮಾಡಲ್ಲ ಊಟ ಮಾಡಲ್ಲ ತುಂಬವ. ಹಂಗೆ ತಾನೆ ಎಡ್ತಿ ಕರ್ಕೊಬರುವೆ, ಕರ್ಕೊಬರ್ತೀನಿ ಅಂದಲ್ಲ, ಮತ್ತೆ ಯಾಕೆ ಕರ್ಕೊಬರ್ನಿಲ್ಲ?
ಹೇಳ್ತೀನಿ ಹೇಳ್ತೀನಿ ಸುಮ್ಕಿರ್ ಸುಬ್ಬಪ್ಪ. ಕೆಂಪಕ್ಕ, ಇನ್ನೊಂದ್ ಎರಡು ಚೂರು ತಗೋಬೇಡ ಬೇಡ.
ನೋಡ ಅಲ್ಲ ಕನಕ, ಬಾರ್ಗಳು ನನ್ನ ಮಗನ ಕರ್ಕೊ ಬಂದಾನೆ. ಬಾಯ್ ಬಿಟ್ಟೆ ಬಾರ್ ಕೇಳ್ತಾನೆ, ಹಾಕ್ತಾಸ್ ತಿನ್ಬಿಟ್ಟು ಹೇಳ್ಬೇಕು ತಾನೆ. ಸಿಕ್ಕ ಸುಮ್ಮನೆ ಇರತ್ತಾಗೆ, ತಿನ್ಲಿ ಸುಮ್ಕಿನ್ನೆ ತಗಿ, ನೀನು ಮಾಡಿ.
ಕೆಂಪಿ ಬಾಡಂತಲ್ಲಿ ತಿಮ್ಮಂಗೆ ತಂದು ಹಾಕೊಡ್ಲ?
ಏ ಊಟ ಮಾಡ್ಲಮ್ಮ ಸುಬ್ಬ, ಇನ್ನು ಆಗ್ಲಲ್ಲವೇ ಅವನ ತಿನ್ಕೊಂಡು ಎಳ್ಳಿ ಹೇಳು.
ಏ ತಿನ್ಲಿ ಸುಮ್ಕಿರವ, ತಿನ್ಲಿ ಸುಮ್ಕಿರು ಪಾಪ. ಆಗ್ಲಿಂದ ನಮ್ಮನೆ ತವೆ ಬೆಳ್ದವನ್ ಕಣವ, ಇತ್ತೀಚೆಗೆ ಮದುವೆ ಆದ್ಮೇಲೆ ಕೊಬ್ಬು ಜಾಸ್ತಿ ಆಗ್ಬಿಟ್ಟು ಬಂದಿಲ್ಲ ಅಷ್ಟೇ.
ಅಯ್ಯೋ ಏನಾರ ಕಣ್ ಸುಬ್ಬಪ್ಪ, ಇವ ಅಮ್ಮ ಯಶೋದಮ್ಮನವ್ರ ಊರಲ್ಲಿತ್ತಲ್ಲ, ಆಗ ಸರಿಯಾಗಿತ್ತು ಕಣ್ ಸುಮ್ಕಿರು. ಆಗ ಪಾಪ ಕೆಂಪಕ್ಕ ನನ್ನ ಹುಡುಗಿ ಚೆನ್ನಾಗ್ ನೋಡ್ಕೊತಿತ್ತ. ಇವ ಅಮ್ಮ ಬಂದ್ಮೇಲೆ ನನ್ನ ಮನೆಯೊಳಗೆ ಸೇರಿಸ್ದಂಗ್ ಮಾಡ್ಕೋತು.
ಓಹೋ ಬರ್ಬೇಡ ಅಂತಂದಿದ್ದಾನ, ಒಳ್ಳೆ ಚೆನ್ನಾಗಿ ಮಾತಾಡ್ತೀನಿ ನೀನುವೇ ನೋಡಿ ಹಂಗಂತಾನೆ.
ಅಂದ್ರೆ ಅಲ್ಲಿ ಸುಮ್ಕಿರವ, ಆಗೆಲ್ಲ ಇರ್ತಿದ್ನಲ್ಲ ಅದಕ್ಕೆ ಅಂತಾನೆ ಕತೆ.
ಆ ಇವ ಅಮ್ಮ ಬಂದ್ಮೇಲೆ ನನ್ನ ಮನೆ ತಕ್ಕೊಡ್ಮೇಲೆ ಇವ ಅಮ್ಮ ಕನ ಕಣ್ ಸುಬ್ಬಪ್ಪ, ನಾನ್ ಸುಳ್ಳೆ ಕೇಳನೆ.
ಕಲಿ ಬರ್ಕಲಿ ನಿನ್ನ ಮನೆ ತಕ್ಕ ಬರಕ್ಕೆ ಸೇರ್ಕೊಂಡು ಕೂತ್ಕೊತೀನಿ.
ರಶ್ಮಿ ತಗೋಬಾವ ಒಂದ್ ಎರಡು ಚೂರ.
ವಾ ರಶ್ಮಿ.
ಹಾಂ ಮಾವ ತರ್ತೀನಿ.
ಅಯ್ಯೋ ನಿಮ್ಮ ಮಾವನ್ಗಂತೂ ಮಗ ಕುತ್ಕೊಬಿಡ್ತಾನಲ್ಲಿ. ಎಲ್ಲ ಒಂಚೂರು ಹಾಕ ಬಂದಿರ್ಬೇಕನ್ ಮಗ, ನನ್ಗೆ ಯಾಕೋ ಇವತ್ತು ಅನುಮಾನ. ಎಲ್ಲ ಒಂಚೂರ ಕುಡ್ಗಿಡ್ಕ ಬಂದಾನೆ ಅಕ್ಕಂಗೆ ಹಾಕ್ತಿರೋದು. ಎಲ್ಲ ಇಲ್ಲಿ ಎಲ್ಲರಿಗೂ ಬೇಡವಾ? ಹಾಕಿಲ್ವ ಅಲ್ಲಿ ಬಾಂಗ್ಲಲ್ಲಿ ಆಗ್ಲಲ್ಲಿ ಇನ್ನೂ ಮಡಿಕೊಂಡ್ ಕೇಳ್ತದಲ್ಲ ವೈದ. ಆಯ್ತು ಹೋಗು, ಒಂದೇ ಎರಡು ಚೂರು ಹಾಕೊಂಡು ಬರೋಗು.
ಹಾಂ ಸರಿ ಅತ್ತೆ ಆಯಿತು. ಓ ತಿಮ್ಮಣ್ಣ ಸಾಕಾ?
ಓ ಹವ ತಾನ ತಾನ ಇದ್ದದ ನೋಡು.
ಒಂಚೂರು ತಡ ಹಾಕೋ, ಒಂದ್ ಎರಡು ಚೂರ.
ಅಯ್ಯೋ ಶಿವ, ರಶ್ಮಿ ಹೋಗಲ್ಲ, ಅದೇನೋ ಅಲ್ಲಿ ನೋಡಲಿ, ಅದೇನೋ ಬಿದ್ದೋಯ್ತು, ಸಾಕ ಹಾಕ್ಬಿಟ್ಟು.
ಹಾಕು ರಶ್ಮಿ, ಹಾಕೊಡವ.
ಅವ ಮಟನ್ ಹಾಕ್ಲಾ?
ಮಗ ನಂದು ಹೆಂಗಾರ ಮೊದಲು ತಿಮ್ಮನ್ಗೆ ಹಾಕೊಡು, ಹಾಕೊಡು ತಿಮ್ಮನ್ಗೆ. ನಾವು ಸಾಕಿರೋ ಮಗ ಕಣವ, ಹಾಕೊಡು ತಿಮ್ಮಣ್ಣಂಗೆ ಅಚ್ಚುಕಟ್ಟಾಗ ಉಂಡ್ಲಿ.
ಲಾ ಉಣ್ಣು, ಯಾಕೆ ಯಾಕ್ಲ ಸುಬ್ಬ, ಇನ್ನು ಯಾರು ಉಣ್ಣೋರು ಇಲ್ವಾ ಮನೇಲಿ? ಅಯ್ಯೋ ತಿನ್ಬಿಟ್ಟು ಹೇಳ್ಬೇಕು ಮ್ಯಾಕೆ, ಸುಮ್ಮನೆ ಹಾಡೋದೆಲ್ಲ ಕುತ್ಕೊಬಿಟ್ಟು ಅವತಾರವ.
ಅವ ಸುಮ್ ಕುತ್ಕವ ನೀನು. ಏ, ಊಟ ಮಾಡಕ ದೇರಂಗೆ ಮಾತಾಡಿ ಕರ್ಬ್ಲಿ ಕಣವ ನೀನು, ಭಾಳ ಕರ್ಬ್ಲಿ. ಅವ ಇದ ಊಟ ಮಾಡ್ದಂಗೆ ಬೇಜಾರು ಮಾಡ್ಕೊ ಹೋಗ್ಬಿಟ್ರೆ ಏನು ಮಾಡೋದು?
ಅಯ್ಯೋ ಸುಮ್ನೆ ಸುಬ್ಬಪ್ಪ, ನಾಳೆ ತಲೆಗೆಡ್ಸ್ಕೊಳ್ಳೋನೆ. ನಂಗೆ ನಿಂಗಮ್ಮ ಏನಾದ್ರೂ ಬೇಜಾರ್ ಮಾಡ್ಕೊಳಕಿಲ್ಲ. ಅವಮ್ಮ ಯಾವಾಗ್ಲೂ ಹಂಗೆ ತಾನೇ ತಮಾಷೆ ಮಾಡೋದು.
ತಮಾಷೆ ಮಾಡ್ತೀನಿ ತಮಾಷೆಯ ಅಲ್ಲ ಕನಕ, ಹಿಂಗೆ ಬಾರಿ ಇಟ್ಟಕ ಇನ್ನು ಯಾರು ಉಣ್ಣೋರು ಇಲ್ವಾ? ಸುಬ್ಬನ್ ಮಾಡಕ್ಕೆ ಕೆಲ್ಸಿಲ್ವಾ? ಇವಳು ಇವನು ಬೇರೆ ಹಾಕು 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 ಅಂತಾನಲ್ಲ, ತಡು ಬೇರೆಗೆಲ್ಲ ಇಕ್ಕಕ್ಕ ಅವನ್ನೇ ಬಿಡ್ತೀನಿ ಸುಬ್ಬನ್ನೇ. ಹಿಂಗೆ ಕನಕ ಇವನು ಯಾರು ಕರ್ಕ ಬಂದ್ಬಿಟ್ರೆ ಮಾಡಿರೋದೆಲ್ಲ ಇಬ್ಬರೇ ಕುತ್ಕೊ ತಿನ್ಕೊಬಿಟ್ರೆ ಇನ್ನು ಮಿಕ್ನರ್ದವ್ರು ಹೆಂಗೆ ಮಾಡಬೇಕು? ಸೋಬಿತನ ಗಂಡಂಗೂ ಬೇರೆ ಹೇಳ್ಬಿಟ್ಟು ಬಂದವನೇ, ಹೋಗಿ ಬನ್ನಿ ಊಟಕ್ಕೆ ಅಂದ್ಬಿಟ್ಟು ಏನಿಕ್ಕನೋ ಕಣೆ, ದೇನು ಬುದ್ಧಿ ಕಲ್ತಿದಾನ ಕಣೆ. ಸುಮ್ ಕುತ್ಕಣೆ ತಗಿ, ನೀ ಏನು ಮಾಡೀನಿ, ಸುಮ್ಕಿರ ತಗಿ, ಊಟ ಮಾಡ್ತಾವೆ ಹಂಗೆ ಅನ್ಬೇಡ, ಸುಮ್ಕಿರ ತಗಿ, ನೀ ಏನು ಮಾಡಿ ಯಾರು ಉಂಡ್ರು ತಿಪ್ಕೆ ಸುಮ್ಮನೆ. ಸಿಯಾ ಏನು ಹಬ್ಬ ಮೇಲೆ ಕರ್ದು ಕರ್ದಿರ್ತಾನೆ, ಬೋರ್ಡ್ ಬಂದ ನೋಡು, ಹಂಗೆ ಬರಕ್ಕೆ ಗೊತ್ತಾಯ್ತದೆ ಅಂದ್ಬಿಟ್ಟು ಬನ್ನಿ ನಡೆಯ ಯಾವ ಥರ ಬಂದವನೇ ಅಂದ್ಬಿಟ್ಟು ಹೊಲ್ದಾಗ ಕೆಲಸ ಮಾಡ್ತಿದ್ದೆ ಹಂಗೆ ಓಡ್ ಬಂದವನೇ. ಅದೇನು ಬುದ್ಧಿ ಕಲ್ತಿದವ ಕಣೆ. ಹೋಗ್ ಸಾರು ನೀವು ಅದಕ್ಕೆ ಇಟ್ಕೊಂಡು ನಿಂತಿದ್ದೀ ರಶ್ಮಿ, ತಗೊಂಡೋಗಿ ಮಾಡ್ಬೋಗು.
ವಾ ಸುಮ್ಮನಿರವ ನಿಂತ್ಕೊಂಡ್ರೇನವ ಇದೊಳೆ ಸರಿ ಕಣವ.
ಬಾ ಅಲ್ಲಿ ಟಕಕನ್ ಹೋಗ್ಲಾ, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕದ ಕುಡ್ಗಿರ್ಕ ಬಂದಿದ್ದಿ ಹೆಂಗ್ಲ ನೀನು ಸುಬ್ಬ? ನನ್ಗೆ ಗೊತ್ತು ಕಲ, ನೀರ್ ಮನೆಗೆ ಹೋದಾಗಲೇ ಪತ್ತೆ ಮಾಡ್ಕೊಂಡೆ ನಾನು. ಒಲೆ ಒಳಕ್ಕೆ ಏನು ಹಾಕ್ತಿದ್ದಾಳೆ? ಪ್ಯಾಕೆಟ್ ತಂದಿದ್ದೆ, ಸರಪನ್ ಪ್ಯಾಕೆಟ್.
ಓ ಸರಿ ಕಣವ, ನಾ ಕುಡಿಯೋದು ಬಿಟ್ಟುಟ್ಟಿಲ್ವಾ?
ಮಳ್ಳ ನನ್ನ ಮಗನೇ ಕುಡಿಯೋದು ಬಿಟ್ಟುಟ್ಟಿದ್ದಿ, ಕುಡಿಯೋದ ಕುತ್ಕಲ, ನಿನ್ ಬುದ್ಧಿ ಎಲ್ಲ ಕಂಡಿಕತ್ತಿ ನಾನು, ನೀನು ಕುಡಿಯೋದು ಬಿಟ್ಟಿರೋದ ಹೆಂಗ್ ಬಿಟ್ಟಿದಿ ಅಂತ.
ಏ ನಮ್ಮ ಒಂಥರ ಸುಮಾನ ಸುಮ್ ಕುತ್ಕವ ಅಂತ ಕುಡ್ತಿದ್ದಾನು
ಮತ್ತೆ ಬಾಯಿ ಮುಚ್ಕೊಂಡು ತಿನ್ಬಿಟ್ಟು ಹೇಳು ಮ್ಯಾಕೆ.
ಮಗ. ಈಗ ಕುತ್ಕೊಂಡು ಉಂಡ್ಲವ ತುಂಬವ ತಿಮ್ಮ.
ಅಣ್ಣ ಉಂಟಿನ ಸುಮ್ಕಿರು, ನಾನ್ ಸಾಕೋ ಚಪ್ಪಟ್ಕೊಳಕಿಲ್ಲ. ಸಾರು ಮಾತ್ರ ಯಾರು ಮಾಡಿದ್ದು ಹೊಸಿ ಚೆನ್ನಾಗಿಲ್ಲ.
ಏ ಇನ್ಯಾರು ನಮ್ಮನೆವೇ ರಶ್ಮಿ, ನಿಮ್ಮ ಕೆಂಪಕ್ಕ ಎಲ್ಲ ಸೇರ್ಕೊಂಡ್ ಮಾಡವ್ರೆ, ಚೆನ್ನಾಗದ ಉಣ್ಣು ಉಣ್ಣು ತುಂಬವ.
ರಶ್ಮಿ, ಸಾರು ಮಾತ್ರ ಬಂಬಟ್ಟಾಗಿ ಮಾಡಿದಿರಿ ಕಣವ. ನಿಮ್ಮ ಅಕ್ಕ ಬರ್ಲಿಲ್ಲ, ಒಳೆ ಕೊಯ್ಕಿಲ್ಲ ಅವಳು. ಈಗ ರಾತ್ರಿ ಬೇರೆ ಯಾರು ಸಾರು ಮಾಡೋರು? ಆ ಬಟ್ಲ ಸಾರದಲ್ಲ, ಅದಕ್ಕೆ ಇನ್ನೊಂದ್ಸಿ ಬಾಡಾಕೊಂಡು ಸಾರು ತಕೊಂಡು ತಕಬವಲ್ಲ ಬಿಟ್ಕೊಂಡು ಹೆಚ್ಚಾಗಿ ಎರಡು ಹೊತ್ತಾಗಷ್ಟ ಅವಳು ಅಲ್ಲೇ ಅಕ್ಕಿ ಹಾಕ್ಬಿಟ್ಟು ಇಕ್ತೀನಿ.
ಹಾಂ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.